ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ನಮೋ ನಮಸ್ತೆ ಜಗದೇಕನಾಥೇ, ನಮೋ ನಮಃ ಶ್ರೀ ತ್ರಿಪುರಾಭಿಧಾನೆ, ನಮೋ ನಮೋ ಭಂಡ ಮಹಾಸುರಘ್ನೇ, ನಮೋಸ್ತು ಕಾಮೇಶ್ವರಿ ವಾಮಕೇಶಿ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀ ಲಲಿತಾ ಅಷ್ಟೋತ್ತರ ಶತನಾಮಾವಳಿಯಲ್ಲಿನ ಅಮ್ಮನವರ ಮೂವತ್ತಾರನೆಯ ಶ್ರೀನಾಮ ಅನಂಗ ಜನಕಾಪಾಂಗ ವೀಕ್ಷಣಾಯೈ ನಮೋ ನಮಃ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಲಲಿತೆಯ ಮೂವತ್ತೇಳನೆಯ ಶ್ರೀನಾಮ ಬ್ರಹ್ಮೋಪೇಂದ್ರ ಶಿರೋರತ್ನ ರಂಜಿತಾಂಘ್ರಿಯೈ ನಮೋ ನಮಃ. ಸೃಷ್ಟಿಕರ್ತನಾದಂಥ ಚತುರ್ಮುಖ ಬ್ರಹ್ಮ ಉಪೇಂದ್ರ ಅಂದರೆ ಮಹಾವಿಷ್ಣುವೇ ಮೊದಲುಗೊಂಡಂಥ ಅನೇಕಾನೇಕ ದೇವತೆಗಳು ಶ್ರೀಲಲಿತೆಯ ಪಾದಾರವಿಂದಗಳಿಗೆ ನಮಸ್ಕಾರ ಮಾಡುವಾಗ ಆ ದೇವತೆಗಳು ಧಾರಣೆ ಮಾಡಿದ್ದಂತಹ ನವರತ್ನಯುಕ್ತವಾದಂಥ ದಿವ್ಯ ಕಿರೀಟಗಳ ಮಹಾಕಾಂತಿಯಿಂದ ಅಮ್ಮನವರ ಶ್ರೀಪಾದವು ಅನೇಕ ವರ್ಣಗಳಾಗಿ ಶೋಭಾಯಮಾನವಾಗಿ ಕಾಣ್ತಾ ಇದೆ. ಅಂತಹ ಶ್ರೀಪಾದಗಳನ್ನು ಹೊಂದಿರಬಹುದಾದಂಥ ಶ್ರೀಮಾತೆಗೆ ನಮಸ್ಕಾರ, ನಮಸ್ಕಾರ. ವಾಸಿಷ್ಠ ಸಂಹಿತೆಯಲ್ಲಿ ಒಂದು ಸುಂದರವಾದ ವಿವರಣೆ ಇದೆ. ನಮೋ ದೇವ್ಯೈ ಮಹಾಲಕ್ಷ್ಮ್ಯೈ ಶ್ರೀಯೈ ಸಿದ್ಧ್ಯೈ ನಮೋ ನಮಃ. ಬ್ರಹ್ಮ ವಿಷ್ಣು ಮಹೇಶಾನಾದೈವತೈ ಪೂಜಿತಾಂಘ್ರಯೇ ವೇದಾನಾಂ ಚ ಶಿರೋಭಿಸ್ತೆ ಶಿವಾಯೈ ವಿಶ್ವಮೂರ್ತಯೇ ನಮಸ್ತ್ರಿಪುರಸುಂದರ್ಯೈ ಮಹಾದೇವ್ಯೈ ನಮೋ ನಮಃ ಅಂತ. ಅಮ್ಮ, ದೇವತೆಗಳಿಗೇ ದೇವತೆಗಳಾದಂಥ ಬ್ರಹ್ಮ ವಿಷ್ಣು ಮಹೇಶ್ವರ ಇವರೆಲ್ಲರೂ ನಿನ್ನ ಪಾದ ಕಮಲಗಳನ್ನು ಪೂಜೆ ಮಾಡ್ತಾರೆ. ಏಕೆಂದರೆ ನಿನ್ನ ಪಾದಗಳು ಎಲ್ಲ ಕರ್ಮಗಳನ್ನು ಮೀರಿದಂತಹ ವೇದಾಂತದ ಪ್ರತಿಪಾದ್ಯವಾದಂಥ ಮೋಕ್ಷ ಪ್ರದಾಯಕವಾದ ಮಂಗಳಮಯ ಶ್ರೀಪಾದಗಳಾಗಿದೆ. ವೇದಗಳು ಕೇವಲ ಐಹಿಕ ಲೋಕಕ್ಕೆ ಸಂಬಂಧಪಟ್ಟಂತಹ ಭೋಗಗಳನ್ನು ಹೊಂದಲಿಕ್ಕೆ ಏನು ಮಾಡಬೇಕು, ಯಾವ ಕರ್ಮ ಮಾಡಬೇಕು, ಯಾವ ಪೂಜೆ ಮಾಡಬೇಕು, ಯಾವ ದಾನ ಮಾಡಬೇಕು ಇತ್ಯಾದಿಗಳನ್ನು ಹೇಳುತ್ತೆ. ಜೊತೆಗೆ ಈ ಲೋಕವನ್ನು ಬಿಟ್ಟು ಹೋದ ಮೇಲೆ ಗತಿಸಿದವರಿಗೆ ಉತ್ತಮ ಲೋಕ ಸಿಗಬೇಕಾದರೆ ಅದಕ್ಕೇನು ಪೂಜೆ, ಅದಕ್ಕೆ ಏನು ಯಾಗ, ಅದಕ್ಕೆ ಯಾವ ರೀತಿ ದಾನ ಧರ್ಮಗಳು, ಅದನ್ನು ಹೇಳುವಂಥದ್ದು ಜೀವನದ ಧರ್ಮವನ್ನು ಹೇಳುವಂಥದ್ದು ವೇದಗಳು. ಆದರೆ ವೇದಗಳ ಅಂತಭಾಗ ಅದು ವೇದಾಂತ ಅಂತ ಕರೆಯುವಂಥದ್ದು. ಅದಕ್ಕೆ ಉಪನಿಷತ್ ಅನ್ನುವಂಥ ಮತ್ತೊಂದು ಹೆಸರಿದೆ. ಈ ಉಪನಿಷತ್ತಿನಲ್ಲಿ ಹೇಳುವಂಥದ್ದು ಕೇವಲ ಪರಬ್ರಹ್ಮನ ಚಿಂತನೆ.
ಕೇವಲ ಆ ಪರಬ್ರಹ್ಮ ಸ್ವರೂಪಿಣಿಯಾದ ಜಗನ್ಮಾತೆ ಆತ್ಮಸ್ವರೂಪಳಾಗಿ ಎಲ್ಲರಲ್ಲೂ ಎಲ್ಲ ಕಡೆಯಲ್ಲೂ ವ್ಯಾಪಿಸಿಬಿಟ್ಟಿದ್ದಾಳೆ ಅಂತ. ಅಂತಹ ಪರತತ್ವಳೆನಿಸಿದಂಥ ಅಮ್ಮನ ಶ್ರೀಪಾದಗಳಿಗೆ ಇವರೆಲ್ಲ ನಮಸ್ಕಾರ ಮಾಡುವಾಗ ಅವರವರ ಕಿರೀಟದ ರತ್ನಕಾಂತಿಗಳಿಂದ ಶ್ರೀಮಾತೆಯ ಶ್ರೀಪಾದಗಳು ನಾನಾ ವರ್ಣಗಳಿಂದ ಕಂಗೊಳಿಸ್ತಾ ಇತ್ತು ಅನ್ನುವಂಥ ವಿವರಣೆಯನ್ನು ಕೊಟ್ಟಿದ್ದಾರೆ. ಶ್ರೀಮಾತೆಯ ಮೂವತ್ತೆಂಟನೆಯ ಶ್ರೀನಾಮ ಶಚೀಮುಖ್ಯಾಮರವಧೂ ಸೇವಿತಾಯೈ ನಮೋ ನಮಃ. ಇಂದ್ರಪತ್ನಿ ಅನಿಸಿದಂತಹ ಶಚೀದೇವಿಯರೇ ಮೊದಲ್ಗೊಂಡಂತಹ ಅನೇಕಾನೇಕ ದೇವತಾ ಸ್ತ್ರೀಯರಿಂದ ಶ್ರೀಮಾತೆ ಸೇವಿತಳಾಗಿದ್ದಾಳೆ. ಅಂತಹ ಅಮ್ಮನವರಿಗೆ ನಮಸ್ಕಾರ ನಮಸ್ಕಾರ ಅಂತ. ಈ ನಾಮವನ್ನು ಲಲಿತಾ ಸಹಸ್ರನಾಮದಲ್ಲಿ ಪುಲೋಮಜಾರ್ಚಿತ ಅನ್ನುವ ನಾಮದಿಂದ ಸ್ತುತಿ ಮಾಡಿದ್ದಾರೆ ವಾಗ್ದೇವತೆಗಳು. ಇಲ್ಲಿ ಪುಲೋಮಜಾರ್ಚಿತ ಅಂತಂದರೆ ಪುಲೋಮಳೆಂಬತಕ್ಕಂಥ ಭೃಗು ಮಹರ್ಷಿಗಳ ಪತ್ನಿಯಿಂದ ಇವಳು ಹುಟ್ಟಿದವಳಾದ ಕಾರಣದಿಂದ ಶಚೀದೇವಿಯನ್ನೇ ಪುಲೋಮಜ ಅನ್ನುವ ನಾಮದಿಂದ ಕರೆದಿದ್ದಾರೆ. ಈ ಶಚೀದೇವಿಯು ಜಗನ್ಮಾತೆ ಶ್ರೀಲಲಿತೆಯನ್ನ ಪೂಜೆ ಮಾಡುವಂಥ ಒಂದು ಪ್ರಸಂಗ ಒದಗಿ ಬಂತು. ಅದನ್ನು ದೇವಿ ಭಾಗವತ ವಿಸ್ತಾರವಾಗಿ ಹೇಳುತ್ತೆ. ತ್ವಷ್ಟು ಪ್ರಜಾಪತಿ ಅವನ ಮಗ ವಿಶ್ವರೂಪ ಅಂತ ಇದ್ದ. ಆ ವಿಶ್ವರೂಪನನ್ನ ಇಂದ್ರ ಸಾಯಿಸಿಬಿಡ್ತಾನೆ. ಸಿಟ್ಟಾದಂತಹ ತ್ವಷ್ಟು ಆಭಿಚಾರಿಕ ಯಜ್ಞದಿಂದ ಒಬ್ಬ ಭಯಂಕರನಾದಂಥ ಇಂದ್ರನನ್ನ ಸಾಯಿಸುವಂಥ ಮಗನನ್ನ ಪಡೀತಾನೆ. ಅವನೇ ವೃತ್ರಾಸುರ ಅಂತ. ಈ ವೃತ್ರಾಸುರನನ್ನ ಸಂಹಾರ ಮಾಡಲಿಕ್ಕೆ ದೇವತೆಗಳೆಲ್ಲ ದಧೀಚಿ ಮಹರ್ಷಿಗಳ ಬೆನ್ನುಮೂಳೆಯನ್ನು ಪ್ರಾರ್ಥನೆ ಮಾಡ್ತಾರೆ, ನಾರಾಯಣನು ಮಾರ್ಗದರ್ಶನ ಮಾಡಿದ್ದಕ್ಕಾಗಿ. ಕೊನೆಗೆ ದಧೀಚಿ ಮಹರ್ಷಿಗಳು ಲೋಕ ಕಲ್ಯಾಣಕ್ಕೋಸ್ಕರವಾಗಿ ನಾನು ಶರೀರ ತ್ಯಾಗ ಮಾಡುವಂಥ ಸಂದರ್ಭ ಬಂದಿದೆಯಲ್ಲ ಅಂತ ಹೇಳಿ ಸಂತೋಷದಿಂದ ಅವರು ತಮ್ಮ ಶರೀರವನ್ನು ತ್ಯಾಗ ಮಾಡ್ತಾರೆ. ತ್ಯಾಗ ಮಾಡೋದು ಅಂದರೆ ಏನರ್ಥ? ಸತ್ತೋಗೋದು ಅಂತ. ಯಾರು ಸಾಯಲಿಕ್ಕೆ ಸಿದ್ಧರಿದ್ದಾರೆ ಲೋಕ ಕಲ್ಯಾಣಕ್ಕೋಸ್ಕರವಾಗಿ? ಹೀಗಾಗಿ ದಧೀಚಿ ಮಹರ್ಷಿಗಳ ತ್ಯಾಗ ಬಹಳ ಉನ್ನತವಾದಂಥದ್ದು, ಅವರ್ಣನೀಯವಾದಂಥದ್ದು. ಕೊನೆಗೆ ಅವರ ಆ ಬೆನ್ನುಮೂಳೆಯನ್ನ ವಿಶ್ವಕರ್ಮ ವಜ್ರಾಯುಧವಾಗಿಸಿ ಇಂದ್ರನಿಗೆ ಕೊಡ್ತಾನೆ. ಇಂದ್ರ ವೃತ್ರಾಸುರನ ಸಂಹಾರವನ್ನು ಮಾಡ್ತಾನೆ.
ಈ ವೃತ್ರಾಸುರನ ಸಂಹಾರವಾದ ಮೇಲೆ ಅವನಿಗೆ ಬ್ರಹ್ಮಹತ್ಯಾ ದೋಷ ಬಂದುಬಿಡುತ್ತೆ. ಈ ಬ್ರಹ್ಮಹತ್ಯಾ ದೋಷ ಬಂದಿರುವ ಕಾರಣದಿಂದಾಗಿ ಅವನು ತ್ರಿಲೋಕದ ಅಧಿಪತಿಯಾಗಲಿಕ್ಕೆ ಯೋಗ್ಯನಾಗೋದಿಲ್ಲ. ಅಂದರೆ ಆ ಸ್ಥಾನದಲ್ಲಿ ಅವನು ಕುಳಿತುಕೊಳ್ಳಲು ಯೋಗ್ಯನಾದಂಥವನಲ್ಲ, ದೋಷ ಇರೋದರಿಂದ ಅಂತ. ಇದರ ನಿವಾರಣೆಗೆ ಹೇಗೆ ಏನು ಅಂತ ಆಲೋಚನೆ ಮಾಡಿದಾಗ ಮಾನಸ ಸರೋವರದ ಒಂದು ಕಮಲದ ನಾಳದಲ್ಲಿ ತಪಸ್ಸಿಗಾಗಿ ಕುಳಿತುಕೊಳ್ತಾನೆ. ತನಗೆ ಒದಗಿದಂಥ ಆ ಬ್ರಹ್ಮಹತ್ಯೆಯನ್ನ ನಿವಾರಣೆ ಮಾಡಿಕೊಳ್ಳಬೇಕು ಅಂತ. ಈಗೇನಾಗಿದೆ, ಇಂದ್ರನಿಲ್ಲದೆ ಲೋಕಗಳಿಗೆ, ತ್ರಿಲೋಕಗಳಿಗೆ ಅಧಿಪತಿ ಇಲ್ಲದಂತಾಯಿತು. ಋಷಿಗಳು ದೇವತೆಗಳು ಏನು ಮಾಡಬಹುದು ಈಗ ಅಂತೆಲ್ಲ ಚರ್ಚೆ ಮಾಡಿ ಭೂಲೋಕದಲ್ಲಿ ಒಬ್ಬ ಮಹಾನುಭಾವನಿದ್ದಾನೆ, ಅವನೇ ಚಂದ್ರವಂಶದ ಚಕ್ರವರ್ತಿ, ಮಹಾಧಾರ್ಮಿಕ, ಅನೇಕ ಯಾಗ ಯಜ್ಞಗಳನ್ನು ಮಾಡಿದ್ದಾನೆ. ಹೀಗಾಗಿ ಅವನನ್ನು ಕೂರಿಸಬಹುದು ಅಂತಂದರು. ಯಾರಪ್ಪ ಅದು ಅಂದರೆ ಅವನನ್ನು ನಹುಷ ಅಂತ ಗುರುತಿಸಿದರು. ಹೀಗಾಗಿ ಅವನನ್ನು ಒಪ್ಪಿಸಿದರು. ಅವನನ್ನು ಕರೆತಂದು ಆ ಪದವಿಯಲ್ಲಿ, ಇಂದ್ರ ಪದವಿಯಲ್ಲಿ ಕೂರಿಸಿ ಪಟ್ಟಾಭಿಷೇಕವನ್ನು ಮಾಡಿದರು. ಅಲ್ಲಿಯ ತನಕ ಅವನು ಧಾರ್ಮಿಕನಾಗಿದ್ದ, ಯೋಗ್ಯನಾಗಿದ್ದ. ಆದರೆ ಇಂದ್ರ ಪದವಿಯಲ್ಲಿ ಕೂತ್ಕೊಳ್ತಾ ಇದ್ದ ಹಾಗೆ ಮಹಾಗರ್ವಿಯಾದ, ದುರಹಂಕಾರ ಹೆಚ್ಚಾಯಿತು, ಲೋಭ ಹೆಚ್ಚಾಯಿತು, ಮೋಹ ಹೆಚ್ಚಾಯಿತು. ಎಲ್ಲಿವರೆಗೂ ಹೊರಟುಬಿಟ್ಟ ಅಂತಂದ್ರೆ ಇಂದ್ರನ ಪತ್ನಿಯಾದಂತಹ ಶಚಿಯನ್ನೂ ಬಯಸಿಬಿಟ್ಟ, ಇವಳು ನನ್ನವಳಾಗಬಿಡಬೇಕು ಅಂತ. ಪಾಪ ಭಯಕಂಪಿತಳಾದಂಥ ಸಾಧ್ವಿ ಶಚೀದೇವಿ ದೇವಗುರುಗಳನ್ನು ಪ್ರಾರ್ಥನೆ ಮಾಡಿದಳು, ಆಶ್ರಯಿಸಿದಳು. ಆಗ ದೇವಗುರುಗಳು ಒಂದು ಮಾರ್ಗದರ್ಶನ ಮಾಡ್ತಾರೆ. ಅಮ್ಮ ಶಚೀದೇವಿ, ನಿನಗೆ ನಾನು ಶ್ರೀಲಲಿತೆಯ ಮಂತ್ರೋಪದೇಶವನ್ನು ಮಾಡ್ತೇನೆ, ನೀನು ಅದನ್ನು ಅನುಷ್ಠಾನದಲ್ಲಿ ಇಟ್ಟುಕೊಂಡು ನಾನು ಹೇಳಿದ ರೀತಿಯಲ್ಲಿ ಆ ದೇವಿಯನ್ನು ಉಪಾಸನೆ ಮಾಡಮ್ಮ. ನಿನಗೆ ಆ ತಾಯಿಯ ಒಲುಮೆಯಾಯಿತು ಅಂದರೆ ನಿನ್ನ ಗಂಡನೂ ವಾಪಸ್ಸು ಬರ್ತಾನೆ, ಬ್ರಹ್ಮಹತ್ಯಾ ದೋಷ ನಿವಾರಣೆ ಮಾಡಿಕೊಂಡು ಮತ್ತು ಈ ಪಾಪಿಯಿಂದ ಅವನ ಭಯದಿಂದ ನೀನು ದೂರವಾಗ್ತೀಯ ಅನ್ನುವ ಮಾರ್ಗದರ್ಶನವನ್ನು ಕೊಡ್ತಾರೆ. ಆ ಮಂತ್ರ ದೀಕ್ಷೆಯನ್ನು ಪಡೆದಂಥ ಶಚೀದೇವಿ ಶ್ರದ್ಧಾ ಭಕ್ತಿಗಳಿಂದ ಜಗನ್ಮಾತೆಯನ್ನು ಅನೇಕ ಕಾಲ ವ್ರತನಿಷ್ಠಳಾಗಿ ಪೂಜೆ ಮಾಡ್ತಾಳೆ, ಪ್ರಾರ್ಥನೆ ಮಾಡ್ತಾಳೆ. ಈ ಪತಿವ್ರತೆಯ ಭಕ್ತಿಗೆ, ತಪಸ್ಸಿಗೆ ಮೆಚ್ಚಿದಂತಹ ಮಹಾಪತಿವ್ರತೆ ಎನಿಸಿದಂಥ ಶ್ರೀಮನ್ ಲಲಿತಾ ಮಹಾ ತ್ರಿಪುರ ಸುಂದರಿ ಪ್ರತ್ಯಕ್ಷಳಾಗ್ತಾಳೆ.
ನಿನ್ನ ಭಕ್ತಿಗೆ ನಾನು ಒಲ್ದಿದ್ದೇನಮ್ಮ, ಏನಾಗಬೇಕು ನಿನಗೆ ಅಂದಾಗ ಪಾಪ ಶಚೀದೇವಿ ಹೇಳ್ತಾಳೆ, ಈ ನಹುಷನ ಭಯ ನನಗೆ ಹೆಚ್ಚಾಗೋಗಿದೆ, ಆ ಪರಪುರುಷನು ನನ್ನನ್ನು ಬಹಳ ಪೀಡಿಸ್ತಾ ಇದ್ದಾನೆ ಮತ್ತು ನನ್ನ ನಾಥನಾದಂಥ ಮಹೇಂದ್ರ ದೇವರಾಜ ಆತನನ್ನು ಬ್ರಹ್ಮಹತ್ಯಾ ದೋಷದಿಂದ ನಿವಾರಣೆ ಮಾಡಿಸಿ ಆತನನ್ನು ಮತ್ತೆ ನಾನು ಹೊಂದುವಂತೆ ಮಾಡಮ್ಮ ಅಂತ ಕೇಳ್ಕೊಳ್ತಾಳೆ.
ನಮ್ಮ ನಿನಗೆ ತಾಳೆ ಇದ್ದಾನೆ ಮಹೇಂದ್ರ ಇಂದ ಮಾಡಿಸಿ ಅಮ್ಮ ಕೊಳ್ತಾಳೆ.
ಕೊನೆಗೆ ತಾಯಿ ನಗುತ್ತಾ ಹೇಳ್ತಾಳೆ, ಆ ದುರಹಂಕಾರಿಯಾದ ನಹುಷನಿಗೆ ನಾನು ತಕ್ಕ ಪಾಠವನ್ನು ಸದ್ಯದಲ್ಲಿ ಕಲಿಸ್ತೇನೆ.
ಕಲಿಸ್ತೇನೆ
ಅದಕ್ಕೆ ನೀನೇನು ಮಾಡಬೇಕು ಅಂದರೆ,
ಅಂದರೆ
ನಾನು ನಿನ್ನನ್ನು ಒಪ್ಪಿದ್ದೇನೆ, ನನ್ನ ಕೋಣೆಗೆ ನೀನು ಇಂದಿನ ರಾತ್ರಿ ಬರಬೇಕಾದರೆ ಋಷಿವಾಹನವನ್ನು ಹತ್ತಿ ಬಾ, ಋಷಿ ಪಲ್ಲಕ್ಕಿಯನ್ನು ಏರಿ ಬಾ.
ಆದರೆ ಬಾ ಏರಿ ಬಾ
ನೀನು ಋಷಿಗಳು ಹೊತ್ತಂಥ ಪಲ್ಲಕ್ಕಿಯಲ್ಲಿ ನನ್ನಲ್ಲಿ ಬಂದಿದ್ದೆ ಆದರೆ ನಾನು ಆಗ ನಿನ್ನನ್ನು ಸ್ವೀಕರಿಸ್ತೇನೆ ಅಂತ ಹೇಳು.
ಅಂತ ಹೇಳು,
ಆ ದಾರಿಯಲ್ಲಿ ಏನಾಗಬೇಕು ನಾನದನ್ನು ನೋಡ್ತೇನೆ.
ನೋಡ್ತೇನೆ.
ಮತ್ತು ನೀನು ನಿನ್ನ ನಾಥನಾದಂಥ ಇಂದ್ರನನ್ನು ಕೇಳಿದ್ದೀಯ, ನಾನು ಮತ್ತೆ ಆತನನ್ನು ಹೊಂದಬೇಕು ಅಂತ.
ಮತ್ತು ನನ್ನ ಹೊಂದಬೇಕು, ವಾಗಿಯೂ
ಖಂಡಿತವಾಗಿಯೂ ನಾನು ಅನುಗ್ರಹ ಮಾಡ್ತಾ ಇದ್ದೇನೆ.
ಇದ್ದೇನೆ.
ಆತನಿಗೆ ಬ್ರಹ್ಮಹತ್ಯಾ ದೋಷ ನಿವಾರಣೆಯಾಗಿ ಶೀಘ್ರವಾಗಿ ನಿನ್ನಲ್ಲಿ ಬಂದು ಸೇರ್ತಾನೆ ಮತ್ತು ಈ ಮೂರೂ ಲೋಕದ ಆಧಿಪತ್ಯವನ್ನ ಅವನೇ ವಹಿಸಲಿದ್ದಾನೆ ಅಂತ ಜಗನ್ಮಾತೆ ಧೈರ್ಯವನ್ನ ಅಭಯವನ್ನ ಕೊಟ್ಟು ಅಂತರ್ಧಾನಳಾಗ್ತಾಳೆ.
ಯಾಗಿ ತಾನೆ ಮತ್ತು ಇದ್ದಾನೆ. ಮಾತೆ ತಾಳೆ
ಜಗನ್ಮಾತೆ ಹೇಳಿದಂಥ ರೀತಿಯಲ್ಲೇ ಈ ತಾಯಿ ಶಚೀದೇವಿ ನಹುಷನನ್ನ ಎದುರುಗೊಂಡಳು.
ಇಲ್ಲೇ ಗಳು
ಶಚಿಯನ್ನ ಕಂಡು ಮೋಹಿಸಲಿಕ್ಕೆ ಬಂದ ಈ ಕಾಮಾಂಧ ನಹುಷ ಹಾಗೆ ಆಕೆ ಹೇಳ್ತಾಳೆ, ಖಂಡಿತ ನಾನು ನಿನ್ನವಳಾಗ್ತೇನೆ, ಅದಕ್ಕೆ ಇಂದಿನ ರಾತ್ರಿ ನೀನು ನನ್ನಲ್ಲಿಗೆ ಬರಬೇಕಾದರೆ ಒಂದು ನಿಯಮದ ಪ್ರಕಾರವಾಗಿ ನೀನು ಬಂದರೆ ನಿನ್ನನ್ನು ನಾನು ಸ್ವೀಕರಿಸ್ತೇನೆ ಎಂದ್ಲು.
ನಹುಷ ತಾಳೆ, ಆಗ್ತೇನೆ, ಅದಕ್ಕೆ ಸ್ವೀಕರಿಸ್ತೇನೆ ಎಂದ್ಲು.
ಕಾಮಾಂಧನಾದಂಥ ಈ ನಹುಷ ಹೇಳಿದ, ಏನಾಗಬೇಕು ಅಂತ. ಏನಿಲ್ಲ, ಸಪ್ತರ್ಷಿಗಳು ಹೊತ್ತಿರುವಂಥ ಪಲ್ಲಕ್ಕಿ, ಅಲ್ಲಿ ನೀನು ಕೂತುಕೊಂಡು ನನ್ನಲ್ಲಿಗೆ ಬರಬೇಕು ಅಂತಂದ.
ಏನಿಲ್ಲ, ಪಲ್ಲಕ್ಕಿ ಅಂತಂದ.
ಅವನು ಹೇಳ್ದ, ಇದ್ಯಾವ ಮಹಾ ಕೆಲಸ, ನಾನು ಈಗ ದೇವರಾಜ, ನನ್ನ ಮಾತನ್ನು ಯಾರಾದರೂ ಸರಿ ಮನ್ನಿಸಲೇಬೇಕು ಅಂತ ಹೇಳಿ ಅಲ್ಲಿಂದ ಬಂದು ಸಪ್ತರ್ಷಿಗಳಿಗೆ ಆದೇಶವನ್ನು ಕೊಟ್ಟ, ಇಂದಿನ ರಾತ್ರಿ ನೀವು ನನ್ನನ್ನು ಶಚೀದೇವಿ ಹತ್ರ ಪಲ್ಲಕ್ಕಿಯಲ್ಲಿ ಹೊತ್ತುಕೊಂಡು ಹೋಗಬೇಕು ಅವಳ ಅಂತಃಪುರಕ್ಕೆ ಅಂತ ಹೇಳಿದ.
ಬೇಕು ಹೇಳಿ ಹತ್ರ ಹೇಳಿದ.
ಪಾಪ ಋಷಿಗಳು ಮರು ಮಾತಾಡಲಿಲ್ಲ, ಏಕೆಂದರೆ ದೇವರಾಜ, ನಾವೇ ಮನ್ನಣೆ ಮಾಡಿ ಕೂಡಿಸಿಬಿಟ್ಟಿದ್ದೇವೆ, ನೋಡೋಣ ಅಂತ ಹೇಳಿ ಸಪ್ತ ಋಷಿಗಳು ನಹುಷನು ಕುಳಿತಂತಹ ಪಲ್ಲಕ್ಕಿಯನ್ನ ಹೊತ್ತು ಸಾಗಿದರು.
ರಾಜ ನೋಡೋಣ ಹೇಳಿ ಸಾಗಿದೆ.
ಆದರೆ ಪಲ್ಲಕ್ಕಿ ನಿಧಾನವಾಗಿ ಹೋಗ್ತಾ ಇದೆ.
ಆದರೆ ಹೋಗ್ತಾ ಇದೆ.
ಯಾಕೆ ಅಂದರೆ ಪಾಪ ಅವರೆಲ್ಲ ಬ್ರಹ್ಮರ್ಷಿಗಳು, ಅವರು ಶರೀರತಃ ಬಲಿಷ್ಠರಲ್ಲ, ಕೇವಲ ತಪಸ್ಸನ್ನು ಮಾಡಿ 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 ಶರೀರ ಶುಷ್ಕವಾಗಿ ಹೋಗಿದೆ.
ಋಷಿಗಳು ಇಷ್ಟರಲ್ಲ, ಶರೀರ ಇದೆ.
ಅಂತಹ ಆ ಬಡ ಶರೀರವನ್ನು ಹೊಂದಿರುವಂತಹ ಮಹಾನ್ ತಪಸ್ವಿಗಳು ಸಪ್ತರ್ಷಿಗಳು ಯಾರೂ ಸಾಧಾರಣರಲ್ಲ.
ಸಾಧಾರಣರಲ್ಲ.
ಅಂತಹವರನ್ನ ಕಾಮಾತುರನಾದಂಥ, ಕಾಮಾಂಧನಾದಂಥ, ದುರಹಂಕಾರಿಯಾದಂಥ ನಹುಷ ನಿಧಾನವಾಗಿ ಹೋಗ್ತಾ ಇದ್ದಾರಲ್ಲ, ಅಯ್ಯೋ ನಾನು ಆ ಶಚಿಯನ್ನ ಈಗ ಸೇರ್ತೀನೋ ಇಲ್ಲವೋ ಅನ್ನುವಂಥ ಆತುರದಿಂದ ತಾನು ತನ್ನ ಕಾಲನ್ನ ಹೊರಗಡೆ ತೆಗೆದ. ಮುಂದ್ಗಡೆ ಅಗಸ್ತ್ಯ ಮಹಾಮುನಿಗಳಿದ್ದಾರೆ. ಪಾಪ ಅವರು ಆಕಾರದಲ್ಲಿ ತುಂಬ ಗಿಡ್ಡ. ಆ ಗಿಡ್ಡದಾಗಿ ಪಾಪ ಹೊರಲಾರದೆ ಕೈಯನ್ನ ಮೇಲೆತ್ತುಕೊಂಡು ಆ ಪಲ್ಲಕ್ಕಿಯನ್ನ ನಿಧಾನವಾಗಿ ಹೊತ್ತುಕೊಂಡು ಹೋಗಲಿಕ್ಕೆ ಕಾರಣರಾದವರವರು. ಅವರನ್ನು ನೋಡಿ ಕಾಲಿನಿಂದ ಒದ್ದು ಸರ್ಪ ಸರ್ಪ ಅಂದ. ಅಂದರೆ ಬೇಗ ಬೇಗ ನಡಿ, ಯಾಕಿಷ್ಟೊಂದು ನಿಧಾನ ಮಾಡ್ತಾ ಇದೀಯ, ನಿನ್ನಿಂದೇ ನಿಧಾನವಾಗ್ತಾ ಇರೋದು ಅಂತ ಹೇಳಿ ಅಗಸ್ತ್ಯರನ್ನ ಹೀಯಾಳಿಸ್ತಾನೆ. ಕೂಡಲೇ ಸಪ್ತರ್ಷಿಗಳು ಇವನ ದುರಹಂಕಾರದ ನಡೆಯನ್ನ ಕಂಡು ಮಹಾಕ್ರುದ್ಧರಾದರು. ಪಲ್ಲಕ್ಕಿಯನ್ನು ಕೆಳಗಿಳಿಸಿದರು. ಇಳಿಸಿ ಅಗಸ್ತ್ಯರು ನಹುಷನ ಕಡೆಗೆ ತಿರುಗಿ ನೋಡಿ ಹೇಳ್ತಾ ಇದ್ದಾರೆ, ನಿನಗೆ ಬ್ರಹ್ಮರ್ಷಿಗಳನ್ನ ಪಾದದಿಂದ ಒದ್ದು ಮಾತನಾಡಿಸುವಷ್ಟು ಸೊಕ್ಕು ಬಂತ. ಏ ಕಾಮಾಂಧ, ಏ ಮಧಾಂಧ, ನೀನು ನಮ್ಮನ್ನ ಸರ್ಪ ಸರ್ಪ ಅಂತ ಹೇಳಿರುವ ಕಾರಣದಿಂದ ನೀನು ಸರ್ಪವಾಗಿ ಕೆಳಗಡೆ ಭೂಲೋಕದಲ್ಲಿ ಬಿದ್ದು ಬಿಡು, ಭಯಂಕರವಾದ ಹೆಬ್ಬಾವಾಗಿ ಬೀಳು ಅಂತ ಹೇಳಿ ಶಾಪವನ್ನು ಕೊಟ್ಟುಬಿಡ್ತಾರೆ. ಈಗ ಈ ನಹುಷನಿಗೆ ಜ್ಞಾನ ಬಂತು, ಭಯವಾಯಿತು. ಅಪರಾಧಕ್ಕಾಗಿ ಗುರುಗಳ ಪಾದಕ್ಕೆ ಬಿದ್ದು ಕ್ಷಮೆಯನ್ನು ಯಾಚಿಸಿದ, ಸಪ್ತರ್ಷಿಗಳನ್ನು ಕ್ಷಮೆ ಯಾಚಿಸಿದ. ಆಗ ಅಗಸ್ತ್ಯರು ಹೇಳಿದರು, ಮುಂದೆ ನಿನ್ನ ವಂಶದವನೇ ಆದಂಥ ಮಹಾಧರ್ಮಾತ್ಮ, ಮಹಾಪ್ರಾಜ್ಞ ಧರ್ಮರಾಜ ಯುಧಿಷ್ಠಿರ, ಅವನ ಜೊತೆಗೆ ನೀನು ತಾತ್ವಿಕ ವಿಚಾರಗಳನ್ನು ಸಂಭಾಷಣೆ ಮಾಡಿದಾಗ ಆಗ ನಿನ್ನ ಶಾಪ ವಿಮೋಚನೆಯಾಗತ್ತೆ, ಅಲ್ಲಿಯ ತನಕ ನೀನು ಹೆಬ್ಬಾವಾಗಿ ಬಿದ್ದರು ಅಂತ ಹೇಳಿ ಹೇಳ್ತಾರೆ. ಆಗ ನಹುಷ ಮಹಾಗಾತ್ರದ ಹೆಬ್ಬಾವಾಗಿ ಕೆಳಗೆ ಬಿದ್ದ. ಈ ಭಾಗದಲ್ಲಿ ಶಚೀದೇವಿಗೂ ಸ್ವಲ್ಪ ಶಾಂತಿಯಾಯಿತು, ನೆಮ್ಮದಿ ಸಿಕ್ಕಿತು. ಅದೇ ಸಮಯಕ್ಕೆ ಸರಿಯಾಗಿ ದೇವರಾಜನೂ ಸಹ ತಪಸ್ಸಿನಿಂದ ಪುನೀತನಾಗಿ ಬ್ರಹ್ಮಹತ್ಯಾ ದೋಷವನ್ನು ನಿವಾರಣೆ ಮಾಡಿಕೊಂಡು ಜಗನ್ಮಾತೆಯ ಅನುಗ್ರಹದಿಂದ ಮತ್ತೆ ಬಂದು ತನ್ನ ಪತ್ನಿಯಿಂದ ಒಡಗೂಡಿ ಆ ತ್ರಿಲೋಕದ ಆಧಿಪತ್ಯವನ್ನು ವಹಿಸಿದ ಅನ್ನುವಂಥದ್ದು ಕಥೆ ದೇವಿ ಭಾಗವತ, ಕೃಷ್ಣನ ಭಾಗವತ ವರ್ಣನೆ ಮಾಡಿದೆ. ಆದ್ದರಿಂದ ಆತ್ಮೀಯರೇ, ಶಚೀದೇವಿಯು ಶ್ರೀ ಲಲಿತಾ ಮಹಾತ್ರಿಪುರ ಸುಂದರಿಯನ್ನು ಆರಾಧನೆ ಮಾಡಿ ತನ್ನ ಪಾತಿವ್ರತ್ಯದ ಪ್ರಭಾವದಿಂದಾಗಿ ತನಗೆ ಬಂದಿದ್ದಂತಹ ಆ ಪರಪುರುಷನ ಹಿಂಸೆಯನ್ನು ಮತ್ತೆ ಗಂಡನಿಂದ ದೂರವಾಗಿದ್ದು ಆತನಿಗೆ ಬ್ರಹ್ಮಹತ್ಯಾ ದೋಷ ಬಂದಿದ್ದು ಇದೆಲ್ಲ ನಿವಾರಣೆ ಮಾಡಿಕೊಂಡು ಮತ್ತೆ ತನ್ನ ಗಂಡನನ್ನು ಹೊಂದಿ ಆ ಗಂಡನ ಸಹಿತವಾಗಿ ಜಗನ್ಮಾತೆಯನ್ನು ಆರಾಧನೆ ಮಾಡ್ತಾಳೆ. ಸಖೀರಿಂದ ಒಡಗೂಡಿ ಆರಾಧನೆ ಮಾಡ್ತಾಳೆ.
ಆದ್ದರಿಂದ ಶ್ರೀ ಲಲಿತೆಗೆ ಶಚೀಮುಖ್ಯಾಮರವಧೂ ಸೇವಿತಾಯೈ ನಮೋ ನಮಃ ಅಂತ ಹೇಳಿ ಋಷಿಮುನಿಗಳು ಸ್ತುತಿ ಮಾಡಿದ್ದಾರೆ. ಅಂತಹ ಶ್ರೀಲಲಿತಾದೇವಿಯ ಪಾದಾರವಿಂದಗಳಿಗೆ ಶಿರಸಾ ಮನಸಾ ವಂದಿಸುತ್ತಾ ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮವನ್ನು ಚಿಂತನೆಯನ್ನು ಮಾಡೋಣ. ಎಲ್ಲರಿಗೂ ವಂದನೆಗಳು, ನಮಸ್ಕಾರ.